ನೋಡಿ, ಸೀರೆ ಕೊಡ್ತಾ ಇದ್ದಾರೆ. ಇದು ನಾನು ದಸರಾ ಹಬ್ಬದ ದಿನನೇ ಉಟ್ಕೊಳ್ತೀನಿ.
Thank you, thank you, thank you.
ದಸರಾ ಹಬ್ಬದ ದಿನನೇ ಇದನ್ನ ನಾನು ಉಟ್ಕೊಳ್ತೀನಿ. ಖುಷಿ ಆಗ್ತಾ ಇದೆ ಅಮ್ಮ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ.
Photo ಕಳಿಸಿ ನನಗೊಂದು.
ನಾನು ಖಂಡಿತ ಕಳಿಸ್ತೀನಿ. ತುಂಬಾ ಹೆಮ್ಮೆ ಆಗ್ತಾ ಇದೆ. ಬದುಕಿರೋವರೆಗೂ ಇಷ್ಟೇ ಕೇಳೋದು, ದುಡ್ಡೇ ನಮ್ಮ ಜೊತೆ ಹಾಕಲ್ಲ, ಚಿನ್ನ ಏನ್ ಹಾಕಲ್ಲ. ಏನ್ ಹಾಕ್ತಾರೆ ಹೋದ ತಕ್ಷಣ ಎರಡು ನಿಮಿಷಕ್ಕೆ ಎಷ್ಟೊತ್ತಿಗೆ ತಗೊಂಡೋಗ್ತೀರಾ ಅಂತ ಕೇಳ್ತಾರೆ. ಎರಡೇ ನಿಮಿಷ ಆಚೆ ಹಾಕಿರ್ತಾರೆ. ಎಲ್ಲಿ ಮಲಗಿಸ್ತೀರಾ, ಎಲ್ಲಿ ಕರ್ಕೊಂಡು ಹೋಗ್ತೀರಾ, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀರಾ, ಪೋಸ್ಟ್ ಮಾರ್ಟಮ್ ಆಯ್ತಾ, ಹಂಗೇನಾರ ಆಗ್ಬಿಟ್ರೆ ಪೋಸ್ಟ್ ಮಾರ್ಟಮ್ ಆಯ್ತಾ, ಸೀದಾ ಸ್ಮಶಾನಕ್ಕ ಮನೆಗ ಒಳಗ ಆಚೆನ. ಇದೇ ರೀ, ಬೇರೆ ಏನಿಲ್ಲ. ಇರೋವರೆಗೂ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡಿ. ಅದು ಕೆಟ್ಟ ಕಮೆಂಟು ಒಳ್ಳೆ ಕಮೆಂಟ್ ಎಲ್ಲ ಬರ್ತಾ ಇರ್ತವೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಬಟ್ ಒಳ್ಳೆ ಕೆಲಸ, ನೀವು ಮಲ್ಕೊಂಡಾಗ ನಾನು ಅವ್ರಿಗೆ ಊಟ ಹಾಕಿದ್ದೀನಿ, ಸಮಾಧಾನ ಆಯ್ತು, ಒಬ್ರಿಗೆ ಏನೋ ಒಂದು ಒಳ್ಳೇದು ಮಾಡಿದೀನಿ ಅಂತ ನಿಮ್ಮ ಆತ್ಮಸಾಕ್ಷಿಗೆ ಸಮಾಧಾನ ಆಗುತ್ತಲ್ಲ, ಅಷ್ಟೇ ರೀ, ಬೇರೆ ಏನೂ ಇಲ್ಲ ರೀ. ದಯವಿಟ್ಟು ಕೈಯಲ್ಲಾದ್ರೂ ಒಳ್ಳೆ ಕೆಲಸ ಮಾಡಿ, ಕಲ್ಲು ಮಾತ್ರ ಹಾಕಬೇಡಿ. ನಮ್ಮವರ ತಾನೇ ಬೆಳೆಸ್ಬೇಕು, ಮಾಡಬೇಡಿ.
ಎಷ್ಟು ಭೇದ ಭಾವ ಮಾಡೋದಕ್ಕೆ ಸಾಧ್ಯ? ಹಾ, ಭೇದ ಭಾವ ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ?
ಕರೆಕ್ಟ್ ಅಲ್ವಾ? ಖಂಡಿತ.
ಮನುಷ್ಯ ಮನುಷ್ಯರಲ್ಲಿ ಬೇಕಾದಂತ ಒಂದು ಪ್ರೀತಿ, ವಿಶ್ವಾಸ, ಆ ಒಂದು ಐಕ್ಯತೆ, ಒಬ್ರಿಗೊಬ್ರು ಹಂಚ್ಕೊಳ್ತಕ್ಕಂಥ ಮನಸ್ಥಿತಿ, ಒಬ್ರನ್ನೊಬ್ರು ನಂಬತಕ್ಕಂಥ ಪರಿಸ್ಥಿತಿ, ಅದು ಬೇಕಾಗಿರೋದು ಇವತ್ತಿನ ನಮ್ಮ ದಿನಗಳಿಗೆ ಅಲ್ವಾ? ಅಂತ ಪ್ರೀತಿ ವಿಶ್ವಾಸ ಅದರಲ್ಲಿ ಬದುಕು ಸಾಗಿಸಿದ್ರೆ ಅದರಲ್ಲಿರ್ತಕ್ಕಂಥ ಒಂದು ನೆಮ್ಮದಿ ಇನ್ಯಾವುದ್ರಲ್ಲೂ ಕೂಡ ಇಲ್ಲ.
ನಿಮ್ಗೆ ಇವತ್ತು ಖುಷಿ ಅನಿಸ್ತಾ ಇದೆ ಅನ್ ಅನ್ಸಿತ್ತ ನಿಮ್ಗೆ ಏನಾದ್ರೂ ಇದಕ್ಕೆ ಮುಂಚೆ ಅರ್ಧ ಗಂಟೆಗೆ ಮುಂಚೆನೂ ಅನ್ಸಿತ್ತ?
ಕರೆಕ್ಟ್, ಖಂಡಿತ ಖುಷಿ ಅನ್ನಿಸ್ತಾ ಇದೆ. ಹೌದು. ಇಲ್ಲ, ನನಗೆ ನನ್ನ ಪಾಡಿಗೆ ನಾನು ಸುಮ್ಮನೆ ಕೂತಿದ್ದೆ. ನೀವು ಫೋನ್ ಮಾಡಿ ಅಚಾನಕವಾಗಿ ಬಂದ್ರಲ್ಲ ನೀವು, ಅದೇನೋ ಇದೆಲ್ಲ ಯೋಗ ಯೋಗ ಅಂತ ಅನ್ಸತ್ತೆ. ನೀವು ಬರ್ಬೇಕು ಅಂತ ಲೆಕ್ಕಾಚಾರ ಮಾಡ್ಕೊಂಡು ಬರ್ಲಿಲ್ಲ, ನಾನು ನಿಮ್ಮನ್ನ ಆಹ್ವಾನಿಸ್ಬೇಕು ಅಂತ ನಾನು ಆಹ್ವಾನಿಸ್ಲಿಲ್ಲ.
ಕರೆಕ್ಟ್ ಅಲ್ವಾ?
ನೀವೇ ಹುಡುಕೊಂಡು ಬಂದ್ರೆ ಏನೋ ಒಂದು ಋಣಾನುಬಂಧ, ಅದರಲ್ಲಿ ಜಾತಿ ಮತ ಯಾವುದು ಕೂಡ ಅಡ್ಡ ಬರ್ಲಿಲ್ಲ ಅಷ್ಟೇ.
ಖಂಡಿತ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿಕಲಾ ಕಲಾವಿದೆ, ನಿಮ್ಮ ಮನೆ ಮಗಳು. ಇವತ್ತು ನನಗೊಂದು ಖುಷಿಯಾದ ವಿಚಾರ ಏನಂದ್ರೆ, ನಾನು ಇವತ್ತು ಹಾಸನಿಗೆ ಬಂದಿದ್ದೀನಿ. ಹಾಸನಿಗೆ ಯಾಕೆ ಬಂದೆ ಅಂದ್ರೆ, ಬೆಳಗ್ಗೆ ನಾನು ಲೈವ್ ನೋಡಿರ್ತೀರಾ ಆಲ್ಮೋಸ್ಟ್, ನಾನು ಎಲ್ಲಿದ್ದೆ ಹೇಗೆ, ಇದು ಅನ್ಕೊಳ್ದೆ ಬಂದಿರೋ ಅಂಥದ್ದು. ಒಂದು ಹೆಣ್ಣಾಗಿ ಒಂದು ಖುಷಿ ಪಡುವಂಥ ವಿಚಾರ ಬಂದಿದ್ದೀನಿ. ಬಾನು ಮುಷ್ತಾಕ್ ಆ ಮೇಡಮ್ ಮನೆಗೆ ಬಂದಿದ್ದೀನಿ. ನನಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಅವರು ಈ ವರ್ಷ ದಸರಾ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ನನಗೊಂದು ಹೆಮ್ಮೆ ಆಯಿತು, ಒಂದು ಹೆಣ್ಣು ಮಾಡ್ತಾ ಇದ್ದಾರಲ್ಲ ಅಂತ ಖುಷಿ ಆಯಿತು. ಅದಕ್ಕೆ ಅವರಿಗೆ ಗೌರಿ ಹಬ್ಬ ಬಂತು ನೋಡಿ. ಯಾಕೆ ಬಂದೆ ಅಂದರೆ, ನಾಳಿದ್ದು ಗೌರಿ ಹಬ್ಬ, ಬಾಗಿನ ಕೊಟ್ಟೋಗೋಣ ಅಂತ ಬಂದೆ. ಒಂದು ಅಕ್ಕನಾಗಿ, ತಂಗಿಯಾಗಿ, ಒಂದು ತಾಯಿಯಾಗಿ, ಯಾವುದೋ ಒಂದು ದೃಷ್ಟಿ, ಒಂದು ಸ್ನೇಹಿತೆಯಾಗಿ ಒಂದು ಬಾಗಿನ ಕೊಟ್ಟೋಗಕ್ಕೆ ಬಂದಿದ್ದೀನಿ. ಅದು ಖುಷಿಯಿಂದ ಬಾನು ಮೇಡಮ್ ಅವರು ಸ್ವೀಕಾರ ಮಾಡ್ತಾರೆ. ಯಾಕೆ ಅಂದರೆ ಅವ್ರ ಮೈಯಲ್ಲಿ ಹರಿತಾ ಇರೋದು ರಕ್ತನೇ, ನನ್ನ ಮೈಯಲ್ಲಿ ಹರಿತಾ ಇರೋದು ರಕ್ತನೇ. ಹೆಣ್ಣು ಅಷ್ಟೇ ಇಲ್ಲಿ, ಬೇರೆ ಏನೂ ಇಲ್ಲ. ಜಾತಿ ಭೇದ ಭಾವ ಏನಿಲ್ಲ. ಜಾತಿ ಭೇದ ಭಾವನ ನಾವು ಕೊರೋನಾ ಟೈಮಲ್ಲಿ ಎಲ್ಲದನ್ನೂ ನೋಡ್ಬಿಟ್ಟಿದ್ದೀವಿ.
ಯಾಕೆ ಅಂದ್ರೆ ಯಾರು ಸತ್ರು ಅಪ್ಪ ಸತ್ರೆ ಮಕ್ಳು ಬರ್ತಿರ್ಲಿಲ್ಲ, ಮಕ್ಳು ಸತ್ರೆ ಅಪ್ಪ ಹೋಗಕ್ಕಾಗ್ತಿರ್ಲಿಲ್ಲ. ಕೊರೋನಾ ಅನ್ನೋದು ಪ್ರತಿಯೊಂದು ಪಾಠನೂ ಕಲಿಸ್ಬಿಟ್ಟಿದೆ. ಅದಕ್ಕೆ ಇಲ್ಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲ. ನಾನೊಬ್ಳು ಮಗಳಾಗ ಅನ್ಕೊಳ್ಳಿ, ಅಕ್ಕ, ಸ್ನೇಹಿತೆ ಎಲ್ಲ ಒಂದು ರೀತಿಯಲ್ಲಿ ಬಂದು ಬಾಗಿನ ಕೊಡ್ತಾ ಇದ್ದೀನಿ.